ಹೀಗೆ ನಿವೇದಿತೆ ಸ್ವಾಮೀಜಿಯ ತ್ಯಾಗದ ಒಂದು ಕರೆಗೆ ಓಗೊಟ್ಟಳು. ತಾನು ಆ ರೀತಿಯಾದಂಥ ಸ್ವಾಮೀಜಿಯ ಕಾರ್ಯ ಉದ್ದೇಶವನ್ನು ಅವಳು ತಿಳ್ಕೊಂಡ್ಲು. ಸ್ವಾಮೀಜಿಯ ಕಾರ್ಯ ಉದ್ದೇಶ, ಏಕೈಕ ಉದ್ದೇಶ ಏನಾಗಿತ್ತು ಅಂದರೆ ಭಾರತವನ್ನು ಮೇಲೆತ್ತುವುದು. ಅವರ ವಿವೇಕಾನಂದರಲ್ಲಿ ಅವಳು ಕಂಡುಕೊಂಡಂಥ ಮಹಾನ್ ದೊಡ್ಡ ಒಂದು ಗುಣ ಏನಂತಂದರೆ ಅವರ ರಾಷ್ಟ್ರ ಪ್ರೇಮ. ಈ ದೇಶಕ್ಕಾಗಿ ಅಂದರೆ ಭಾರತವನ್ನು ಅವರು ಎಷ್ಟು ಪ್ರೀತಿಸ್ತಾ ಇದ್ರು ಅನ್ನೋದನ್ನ ಅವಳು ಕಣ್ಣಾರೆ ಕಂಡ ಮೇಲೆ ಅವಳಿಗೆ ಅನ್ನಿಸ್ತೊಡಗಿತು, ಇವರ ಮಾರ್ಗದರ್ಶನದಲ್ಲೇ ನಾನು ಇರ್ ನನ್ನ ಜೀವನವನ್ನು ಕಂಡುಕೊಳ್ಬೇಕು ಅಂಥೇಳಿ. ನನ್ನ ಜೀವನದ ಗುರಿ ಏನಂತಂದ್ರೆ ಇವ್ ಇವ್ರು ಏನು ಹಾಕಿಕೊಡ್ತಾರೆ ಆ ಮಾರ್ಗದಲ್ಲೇ ನಾನು ನಡಿಬೇಕು ಅಂತ ಅನ್ಕೊಂಡ್ಲು. ಆ ರಾಷ್ಟ್ರ ಪ್ರೇಮದ ಚಿಂತನೆಯಿಂದ ಪ್ರಭಾವಿತಳಾದರು. ಇವರು ಇಷ್ಟೊಂದು ಪ್ರೀತಿಸುವಂಥ ಭಾರತ, ಆ ಭಾರತೀಯರ ಸೇವೆಯನ್ನು ನಾನು ಮಾಡಬೇಕು ಅಂತ ಹೇಳಿ ಅವಳ ಅವಳ ಮನಸ್ಸು ಹೇಳತೊಡಗಿತು. ಒಂದು ದಿನ ಸ್ವಾಮೀಜಿ ಸ್ವಾಮೀಜಿ ಅಂದರೆ ಅವರು ಬೇರೆ ಕಾರ್ಯಕ್ಕೆ ಹೋದರು, ಅವಳು ತನ್ನ ಪಾಡಿದ್ಲು. ಆವಾಗ ಸ್ವಾಮೀಜಿಯಿಂದ ಒಂದು ಪತ್ರ ಬಂತು. ಪ್ರಿಯ ಮಿಸ್ ನೋಬೆಲ್, ನನ್ನ ಆದರ್ಶವನ್ನ ಕೆಲವೇ ಶಬ್ದಗಳಲ್ಲಿ ಹೇಳುವುದಾದರೆ, ಮಾನವನಿಗೆ ತನ್ನ ದಿವ್ಯತೆಯನ್ನು ಜೀವನದ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಯಲ್ಲೂ ಆ ದಿವ್ಯತೆಯನ್ನು ಪ್ರಕಟಿಸುವ ವಿಧಾನವನ್ನು ಅರಿವು ಮಾಡಿಸಿಕೊಡುವುದು. ಜಗತ್ತಿನ ಧರ್ಮಗಳೆಲ್ಲವೂ ಇಂದು ನಿರ್ಜೀವವಾಗಿವೆ. ಜಗತ್ತು ಬಯಸುವುದು ಶುದ್ಧ ಚಾರಿತ್ರ್ಯವನ್ನು. ಪ್ರೇಮಪೂರ್ಣರು ಸ್ವಾರ್ಥಹೀನರೂ ಆದ ಮನುಷ್ಯರಿಂದು ಜಗತ್ತಿಗೆ ಬೇಕಾಗಿದ್ದಾರೆ. ಸಿದ್ಧಾಂತಗಳಲ್ಲ, ಧರ್ಮದ ಸಿದ್ಧಾಂತವನ್ನು ಬೋಧನೆ ಮಾಡುವಂಥವರಲ್ಲ, ಅದನ್ನ ಬದುಕುವಂಥವ್ರು ಬೇಕಾಗಿದ್ದಾರೆ. ಆ ಪ್ರೇಮವು ಅವರಾಡುವ ಪ್ರತಿಯೊಂದು ಶಬ್ದದಲ್ಲಿಯೂ ವಜ್ರ ಸದೃಶವಾದ ಶಕ್ತಿಯನ್ನ ಮೂಡಿಸಬಲ್ಲದು ಅಂತ ವಿವೇಕಾನಂದ ಬರೀತಾರೆ ನಿವೇದಿತೆ. ಜಗತ್ತಿನಲ್ಲಿ ಕ್ರಾಂತಿಯನ್ನು ಉಂಟು ಮಾಡುವ ಸಾಮರ್ಥ್ಯ ನಿನ್ನಲ್ಲಿದೆ. ಉಳಿದವರು ತಾವಾಗೇ ಬರುತ್ತಾರೆ. ನಮಗೆಂದು ಬೇಕಾಗಿರುವುದು ದಿಟ್ಟ ನುಡಿಗಳು, ದಿಟ್ಟವಾದ ನಡೆಗಳು. ಹೇ ಮಹಾಪ್ರಾಣಳೆ, ಏಳು, ಎದ್ದೇಳು. ಸಮಸ್ತ ಜಗತ್ತೇ ದುಃಖ ತಪ್ತವಾಗಿರುವಾಗ ನೀನು ಹೇಗೆ ತಾನೇ ನಿದ್ರಿಸಬಲ್ಲೆ ಅಂತ ಬರೀತಾರೆ ನಿವೇದಿತೆ. ನಿದ್ರಿಸುತ್ತಿರುವ ದೇವತೆಗಳು ಎಚ್ಚೆತ್ತುಕೊಳ್ಳುವವರೆಗೆ, ನಮ್ಮ ಅಂತರಾತ್ಮ ಓಗೊಡುವವರೆಗೆ ಕರೆಯೋಣ. ಇದಕ್ಕಿಂತ ಮಹತ್ಕಾರ್ಯ ಇನ್ನೇನಿದೆ? ನಾನು ಹೇಳುವುದಿಷ್ಟೇ, ಏಳು, ಜಾಗೃತಳಾಗುವಂತ ಒಂದು ಪತ್ರವನ್ನ ಬರೆದ್ರು. ಅವಳ ಆ ಪತ್ರ ನಿವೇದಿತೆಯ ಅಂತಸತ್ವವನ್ನ ಬಡಿದೆಬ್ಬಿಸಿತು. ಅವಳ ಅವಳ ಬಗ್ಗೆ ಅವರು ಆಡಿದಂಥ ಆ ಅಪ್ರಿಸಿಯೇಷನ್ಸ್ ಮಾತುಗಳು ಅವಳಿಗೆ ಒಂದು ಉತ್ಸಾಹವನ್ನ ತುಂಬಿತು. ಅವ್ರು ಹೇಳಿದ ಹಾಗೆ ಜಗತ್ತನ್ನು ನಡಗಿಸುವಂಥ ಶಕ್ತಿ ನಿನ್ನೊಳಗಿದೆ ಅಂತ ವಿವೇಕಾನಂದ ಹೇಳಿದಾಗ ಅವರಿಗೂ ಅವಳಿಗೂ ಕೂಡ ಅವಳ ಅವರ ಮಾತಿನಿಂದ ಒಂದು ಉತ್ಸಾಹ ಜಾಗೃತವಾದಂತಾಯಿತು. ಆವಾಗ ಮತ್ತೆ ಪತ್ರ ಹೇಗೆ ಸ್ವಾಮಿ ವಿವೇಕಾನಂದ ಜೊತೆಗೆ ಇವಳು ಬರಿತಾ ಇದ್ಲು, ವಿವೇಕಾನಂದರು ಕೂಡ ಬರಿತಾ ಇದ್ರು. ಆ ಕೊನೆಗೆ ಅವಳು ಯಾವಾಗ ಈ ದೇಶಕ್ಕಾಗಿ ತನ್ನನ್ನು ಸಮರ್ಪಣೆ ಮಾಡ್ಕೋಬೇಕು ಅಂತ ನಿರ್ಧಾರ ಮಾಡ್ಕೊಂಡಿದ್ದೇನೆ ಅಂತೇಳಿ ತಿಳಿಸುವವರಿಗೆ ಅವಳನ್ನು ಈ ರೀತಿ ಪ್ರೇರೇಪಣೆಗೊಳಿಸಿದ್ರು. ಯಾವಾಗಲೂ ಹಾಗೆ ಗುರು ಮೊದಲು ಶಿಷ್ಯನ ಅಂತಸತ್ವವನ್ನು ಬಡಿದೆಬ್ಬಿಸ್ತಾನೆ, ಆಮೇಲೆ ಅವನ ಬದ್ಧತೆಯನ್ನು, ಅವನ ಪ್ರಾಮಾಣಿಕತೆಯನ್ನು, ಅವನಿಗೆ ಅವನಿರುವಂಥ ನಿಷ್ಠೆಯನ್ನು ಪರೀಕ್ಷೆ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾನೆ. ತನ್ನ ಮೇಲೆ ತನ್ನ ಶಿಷ್ಯನಿಗೆ ಎಷ್ಟು ನಿರೀ ಇದು ನಿಷ್ಠೆ ಇದೆ, ಈ ಸಾಮಾನ್ಯ ಭಾವನಾತ್ಮಕವಾಗಿ ಅಷ್ಟೇ ಇದೆಯೋ ಅಥವಾ ಆಳವಾಗಿದೆಯೋ ಅನ್ನೋದನ್ನು ಪ್ರತಿಯೊಬ್ಬ ಶಿಷ್ಯ, ಪ್ರತಿಯೊಬ್ಬ ಗುರು ಕೂಡ ಶಿಷ್ಯನ ಪರೀಕ್ಷಿಸುವ ರೀತಿಯಲ್ಲಿ ಸ್ವಾಮಿ ವಿವೇಕಾನಂದರು ಒಂದೇ ಸಾರಿ ನಿವೇದಿತೆಯನ್ನು ಹಾಗೆ ಸ್ವೀಕರಿಸೋದಕ್ಕೆ ಹೋಗಲಿಲ್ಲ. ಅವಳ ಅಂತಸತ್ವವನ್ನು, ಅವಳ ನಿಷ್ಠೆಯನ್ನು ಪರೀಕ್ಷೆ ಮಾಡೋದಕ್ಕೋಸ್ಕರ, ಜೊತೆಗೆ ಅವು ಅವರು ಅವಳಿಗೆ ಏನು ಹೇಳಬೇಕಾಗಿತ್ತು ಹೇಳಿದರು, ಆದರೆ ಸ್ವಾತಂತ್ರ್ಯವನ್ನು ಅವಳಿಗೆ ಬಿಡ್ತಾರೆ. ಅಂದರೆ ನಿರ್ಧಾರ ತೆಗೆದುಕೊಳ್ಬೇಕಾಗಿರೋದು ಅವಳೇ, ಗಟ್ಟಿಯಾದ ನಿರ್ಧಾರ ಅವಳು ಆಗಿರಬೇಕು, ಆ ನಿರ್ಧಾರದಲ್ಲಿ ದೃಢತೆ ಇರಬೇಕು ಅನ್ನೋದನ್ನ ವಿವೇಕಾನಂದರು ನಿರೀಕ್ಷೆ ಮಾಡಿ ತಮ್ಮ ಮುಂದಿನ ನಿವೇದಿತೆ ಮತ್ತು ಸ್ವಾಮಿ ವಿವೇಕಾನಂದರ ಸಂಪರ್ಕ ಮತ್ತು ಹಲವಾರು ವಿಚಾರಗಳಿದೆ, ಅದನ್ನು ಮತ್ತೆ ನೋಡೋಣ.